Raghavendra Rajkumar ಅವರಿದ್ದಾರೆ. ರಾಘಣ್ಣ, ಯಾವ ರೀತಿ ನೆನಪಾಗ್ತಿದ್ದಾರೆ ಇವತ್ತು ದ್ವಾರಕೀಶ್ ಸರ್? ಅಣ್ಣವ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ರು, ಭಾಗ್ಯವಂತರು ಯಾರು ತಾನೇ ಮರೆಯೋದಕ್ಕೆ ಸಾಧ್ಯ? ಅಣ್ಣವರನ್ನು ಭಾಗ್ಯವಂತರನ್ನಾಗಿ ಮಾಡಿದ್ರು, ಇವತ್ತು ಇವರು ಭಾಗ್ಯವಂತರಾಗಿ ಹೊರಟೋಗಿರೋ ಅಂಥದ್ದು. ಸೊ ಎಷ್ಟು ನೆನಪಾಗ್ತಿದ್ದಾರೆ ರಾಘಣ್ಣ?
ತುಂಬ ನಮ್ಮ ನಮ್ಮ ಕುಟುಂಬಕ್ಕೆ ಭಾಳ ಹತ್ತಿರವಾದವರು, ಎಲ್ಲರೂ ನಗ್ಸೋಂಥ ಮನುಷ್ಯ ಇವತ್ತು ನಮ್ಮನ್ನೆಲ್ಲ ಅಳಿಸ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಒಂದು ನೋವು ಇದ್ದೇ ಇದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅವರು ಒಂದು ಹೇಳ್ಕೊಟ್ಟಿದ್ದಾರೆ ಎಲ್ರಿಗೂ, ಕಷ್ಟ ಸುಖ ಎಲ್ರಿಗೂ ಬರುತ್ತೆ, ಬಂದಾಗೆಲ್ಲ ಒಂದೇ ಥರ ಸ್ವೀಕರಿಸ್ಬೇಕು ಅಂತ. ಅವ್ರ ಕಷ್ಟ ಬಂದಾಗಲೂ ನಗ್ತಾ ಇರೋರು, ಸುಖ ಬಂದಾಗಲೂ ನಗ್ತಾ ಇರೋರು, ಅವರಲ್ಲಿ ವ್ಯತ್ಯಾಸ ಕಾಣಲಿಲ್ಲ. ನಾವು ಗೆದ್ಗಂಡೇ ಮುಂದಕ್ಕೆ ಬಂದ್ಬಿಟ್ರು. ಇವತ್ತು ನೋಡಿ ಎಲ್ಲರ ಮನಸ್ಸನ್ನ ಗೆದ್ದುಬಿಟ್ಟು ಹೋಗ್ತಾ ಇದ್ದಾರೆ ಅವರು.
ಅಣ್ಣವರು ಎಷ್ಟು ಇಷ್ಟಪಡ್ತಾ ಇದ್ರು ರಾಘಣ್ಣ ಇವ್ರನ್ನ?
ಅಪ್ಪಾಜಿಯವರು ಎಲ್ಲರನ್ನೂ ತುಂಬ ಇಷ್ಟಪಡ್ತಾರಮ್ಮ, ಕಮ್ಮಿ ಜಾಸ್ತಿ ಇಲ್ಲ, ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ. ಅವರ ಒಡನಾಟ ನಾನು ನೋಡಿದ ಜ್ಞಾಪಕ ಇಲ್ಲ ನನಗೆ, ತುಂಬ ಚಿಕ್ಕವನಾಗ. ತುಂಬ ಮಿಸ್ ಮಾಡ್ಕೋತಾರೆ ಎಲ್ಲರೂ ಅವ್ರನ್ನ.
ನಿಮ್ಮನ್ನ ಯಾವ ರೀತಿ ಮಾತನಾಡಿಸ್ತಾ ಇದ್ರು, ಎಷ್ಟು ಆತ್ಮೀಯತೆ ಇತ್ತು ನಿಮ್ಮ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಜೊತೆ ಅವರಿಗೆ ಅಂತ?
ಯಾವಾಗಲೂ ನಾನು ಮಾಮ ಅಂತ ಕರಿತೀನಿ. ನಾವು ಯಾವಾಗ ನೋಡಿದ್ರೆ ನನ್ನ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ತಬ್ಕೋತಾರೆ ಅವರು, ಹಬ್ಕೊಂಡು ಮಾತಾಡ್ಬಿಟ್ಟು ಹೋಗ್ತಾರೆ.
ಮನೆಗೆಲ್ಲ ಬರ್ತಾ ಇದ್ರ ರಾಘಣ್ಣ ಅವಾಗೆಲ್ಲ?
ಹಾಂ, ಬರ್ತಾಯಿದ್ರಮ್ಮ, ಚೆನ್ನೈಯಿಂದ ಬರ್ತಾನೆ ಇದ್ದಾರೆ, ಬೆಂಗಳೂರಲ್ಲೂ ಬಂದಿದ್ದರು. ನೋಡ್ತಾ ಇರ್ತೀವಿ, ಅವಾಗವಾಗ ನೋಡ್ತಾ ಇರ್ತೀವಿ. ಶಿವಣ್ಣವ್ರು ಯಾವುದೋ ಪಿಕ್ಚರ್ ಮಾಡಿದ್ರು ಅನ್ಸುತ್ತೆ.
ಆಯುಷ್ಮಾನ್ ಭವ ಅದೇ ಕೊನೆ ಸಿನಿಮಾ ಅವರು ನಿರ್ಮಾಣದಲ್ಲಿ ಬಂದಂಥ ಸಿನಿಮಾ ರಾಘಣ್ಣ.
ಹ್ಞೂ, ಹೌದಮ್ಮ,
ರಾಘಣ್ಣ, ತುಂಬ ಜನಕ್ಕೆ ಅವರು ಸ್ಫೂರ್ತಿಯಾಗಿದ್ರು, ಸಾಕಷ್ಟು ಕಲಾವಿದರಿಗೆ ಅವಕಾಶಗಳನ್ನ ಕೊಟ್ಟರು, ಅದ್ಭುತವಾದ ಕಲಾವಿದರನ್ನ ಪರಿಚಯ ಮಾಡಿಕೊಟ್ರು. ಸಾಕಷ್ಟು ಅಂದರೆ ಎಲ್ರಿಗೂ ಒಂದು ರೀತಿ ಸ್ಫೂರ್ತಿ ಇವತ್ತು ಅವರು ಮರೆಯಾಗಿರುವಂಥದ್ದು ಫೈನಲಿ.
ಹೌದಮ್ಮ, ಸ್ಫೂರ್ತಿನೇ. ಅವರು ಏನೇ ಬಂದರೂ ಅದನ್ನು ಧೈರ್ಯವಾಗಿ ಸ್ವೀಕರಿಸಿ ಮುಂದಕ್ಕೆ ಹೋಗಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ಅಷ್ಟು ವರ್ಷಗಳ ಕಾಲ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ನಟನಾಗಿ ಹಂಗೇ ಬೆಳ್ಕೊಂಬಂದ್ರು ಅವರು. ಹಿಂದಕ್ಕೆ ಹೋಗ್ಲೇ ಇಲ್ಲ, ಅವ್ರು ಮುಂದೆ ಬರ್ತಾನೇ ಇದ್ದರು.
Raghavendra Rajkumar ಅವರಿದ್ದಾರೆ. ರಾಘಣ್ಣ, ಯಾವ ರೀತಿ ನೆನಪಾಗ್ತಿದ್ದಾರೆ ಇವತ್ತು ದ್ವಾರಕೀಶ್ ಸರ್? ಅಣ್ಣವ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ರು, ಭಾಗ್ಯವಂತರು ಯಾರು ತಾನೇ ಮರೆಯೋದಕ್ಕೆ ಸಾಧ್ಯ? ಅಣ್ಣವರನ್ನು ಭಾಗ್ಯವಂತರನ್ನಾಗಿ ಮಾಡಿದ್ರು, ಇವತ್ತು ಇವರು ಭಾಗ್ಯವಂತರಾಗಿ ಹೊರಟೋಗಿರೋ ಅಂಥದ್ದು. ಸೊ ಎಷ್ಟು ನೆನಪಾಗ್ತಿದ್ದಾರೆ ರಾಘಣ್ಣ?
ತುಂಬ ನಮ್ಮ ನಮ್ಮ ಕುಟುಂಬಕ್ಕೆ ಭಾಳ ಹತ್ತಿರವಾದವರು, ಎಲ್ಲರೂ ನಗ್ಸೋಂಥ ಮನುಷ್ಯ ಇವತ್ತು ನಮ್ಮನ್ನೆಲ್ಲ ಅಳಿಸ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಒಂದು ನೋವು ಇದ್ದೇ ಇದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅವರು ಒಂದು ಹೇಳ್ಕೊಟ್ಟಿದ್ದಾರೆ ಎಲ್ರಿಗೂ, ಕಷ್ಟ ಸುಖ ಎಲ್ರಿಗೂ ಬರುತ್ತೆ, ಬಂದಾಗೆಲ್ಲ ಒಂದೇ ಥರ ಸ್ವೀಕರಿಸ್ಬೇಕು ಅಂತ. ಅವ್ರ ಕಷ್ಟ ಬಂದಾಗಲೂ ನಗ್ತಾ ಇರೋರು, ಸುಖ ಬಂದಾಗಲೂ ನಗ್ತಾ ಇರೋರು, ಅವರಲ್ಲಿ ವ್ಯತ್ಯಾಸ ಕಾಣಲಿಲ್ಲ. ನಾವು ಗೆದ್ಗಂಡೇ ಮುಂದಕ್ಕೆ ಬಂದ್ಬಿಟ್ರು. ಇವತ್ತು ನೋಡಿ ಎಲ್ಲರ ಮನಸ್ಸನ್ನ ಗೆದ್ದುಬಿಟ್ಟು ಹೋಗ್ತಾ ಇದ್ದಾರೆ ಅವರು.